ಮತ್ತು ಎಲ್ಲ ಇಲಾಖೆ ಅಧಿಕಾರಿಗಳೇ, ಇವತ್ತು ಇದೊಂದು ವಿನೂತನವಾದಂತ ಒಂದು ಕಾರ್ಯಕ್ರಮ. ಒಂದು ಇದೆಲ್ಲ ಒಳೆದಿದ್ದು ಹೇಗೆ ಅಂದ್ರೆ, ನಾವೇ ಜನಗಳ ಸಮಸ್ಯೆಗಳನ್ನ ನೋಡಿದಾಗ ಎಲ್ಲೋ ಒಂದ್ ಕಡೆ ನಿಸ್ವಾರ್ಥ ಸೇವೆ ಮಾಡಬೇಕು, ಎಲ್ಲರನ್ನೂ ಕೂಡ ಒಟ್ಟಾಗಿ ತಗೊಂಡೋಗ್ಬೇಕು, ಸಮಾಜ ಒಂದು ಇದು ಯಾವತ್ತೂ ಕೂಡ ರಾಜಕೀಯಕ್ಕೂ ಇದಕ್ಕೂ ಸಂಬಂಧ ಇರಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಕೂತ್ಕೊಂಡು ಯೋಚನೆ ಮಾಡಿದ್ವಿ. ಈ ಸತಿ ನೀವೆಲ್ಲ ಕೂಡ ಆಶೀರ್ವಾದ ಮಾಡಿ ತಮ್ಮ ಸೇವೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಾಗ ಮೊದಲೆರಡು ವಾರ ನೋಡಿದಾಗ ಪ್ರತಿದಿನ ಒಬ್ಬರು ತಹಸೀಲ್ದಾರ್ ಅರ್ಜಿ ಈ ಸತಿ ಫೋನ್ ಮಾಡಿ ಅಂತ ಬಂದ್ರೆ ಇನ್ 4 ಜನ ಆದ್ಮೇಲೆ ಮತ್ತೆ ಇನ್ನೊಬ್ರು ಫೋನ್ ಮಾಡಿ 24 ಸತಿ ದಿನಕ್ಕೆ ತಹಸೀಲ್ದಾರ್ ಒಬ್ರಿಗೋ ಇಲ್ಲ ಇವಾಗೋ ಮಾಡ್ತಾ ಹೋದ್ರೆ ಎಷ್ಟು ಸರಿ ಹೋಗಲ್ಲ ಅಂತ ಆಲೋಚನೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದೆ. ಎಲ್ಲ ಅಧಿಕಾರಿಗಳನ್ನ ಕರೆದ್ಬಿಟ್ಟು ವಾರಕ್ಕೆ 2 ಗಂಟೆ ನನಗೆ ಸಿಗಿ ಸಾಕು, ನೀವು ನಾವೆಲ್ಲ ಕೂತ್ಕೊಂಡು ಪ್ರತಿ ವಾರ ಮಿಕ್ಕಿದ ವಾರ ನೀವೆಲ್ಲ ನಿಮ್ ಕೆಲಸ ಮಾಡ್ಕೊಳ್ಳಿ, ನಮಗೆ 2 ಗಂಟೆ ವಾರಕ್ಕೆ ಸೋಮವಾರ ಸಂಜೆ 4 ಗಂಟೆಯಿಂದ 6 ಗಂಟೆಗೆ ನನಗೆ ಸಿಗಿ, ನಾವು ಜನಗಳನ್ನ ಅಲ್ಲೇ ಕರೆದು ಜನಗಳ ಸಮಸ್ಯೆ ಏನಿದೆ ನಾವು ಬಗೆಹರಿಸೋಣ ಅಂತ. ಖಂಡಿತ ಅದು 77 ವಾರದವರೆಗೂ ನಾವು ಸತತವಾಗಿ ಮಾಡ್ಕೊಂಡ್ ಬಂದಿದ್ವಿ. ಪ್ರತಿ ಸೋಮವಾರ 4 ಗಂಟೆಯಿಂದ. ಅಲ್ಲಿ ಯಾವುದೇ ಒಂದು ಪಕ್ಷ ಇಲ್ಲ, ಜಾತಿ ಇಲ್ಲ, ವರ್ಗ ಇಲ್ಲ, ಯಾರು ಬರ್ತಾರೆ ಅರ್ಜಿಗೆ ಅಷ್ಟೇ ಮಹತ್ವ ಕೊಡಬೇಕು. ಎಲ್ರಿಗೂ ಕೂಡ ಅದ ಒಂದು ಆದೇಶನ ಕೂಡ ಕೊಟ್ಟು ನಾನು ಕೂಡ ಅದೇ ತರ ನಡ್ಕೊಳ್ಳುವಂತ ಕೆಲಸನ ಇವತ್ತು ಮಾಡಿಕೊಂಡು ಯಾರೇ ಬರ್ಲಿ ಅಲ್ಲಿ ನಿಸ್ವಾರ್ಥವಾಗಿ ಕೆಲಸ ಮಾಡ್ತಕ್ಕಂಥದ್ದು ಮಾಡಿದ್ವಿ. ಇನ್ನೂ ಹತ್ರಕ್ಕೆ ಹೋಗ್ಬೇಕು ಜನಗಳಿಗೆ ಅಂತಕ್ಕಂಥ ದೃಷ್ಟಿನಲ್ಲಿ ನಾವೆಲ್ಲ ಕೂತ್ಕೊಂಡು ಎಲ್ಲ ಅಧಿಕಾರಿಗಳು ಮತ್ತೆ ಮುಖಂಡರು ಎಲ್ಲರೂ ಕೂತ್ ಚರ್ಚೆ ಮಾಡಿದಾಗ ಹಳ್ಳಳ್ಳಿಗೂ ವಾರಕ್ಕೆ ಒಂದ್ ದಿವಸ ಹಾಕೊಂಡು ಹೋಗ್ತಕ್ಕಂಥದ್ದು ಸೂಕ್ತ. ಅಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಅರ್ತು ಕೆಲಸ ಮಾಡ್ಲಿಕ್ಕೆ ಇಲಾಖೆ ಅಧಿಕಾರಿಗಳಿಗೂ ಇಲ್ಲಿ ಬಂದಂತವ್ರಿಗೆ ಕೆಲಸ ಮಾಡೋದ್ ಬೇರೆ, ಹಳ್ಳಿಗೆ ಹೋದಾಗ ಅಲ್ಲಿ ಇರ್ತಕ್ಕಂಥ ನಿಜ ನೈಜ ಸ್ಥಿತಿ ಏನಂತ ಅರ್ಥ ಆಗ್ತದೆ. ಅದ್ರ ಮೇಲೆ ನಾವು ತೀರ್ಮಾನಗಳು ತಗೊಂಡ್ರೆ ಖಂಡಿತ ಇವತ್ತು ನಮ್ಮ ಹಳ್ಳಿಗಳನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ನಾವು ಪ್ರತಿ ಹಳ್ಳಿಗೂ ಪ್ರತಿ ವಾರದಲ್ಲಿ ಶುಕ್ರವಾರ ಹೋಗ್ಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಈಗ 14ನೇ ವಾರ ಇಲ್ಲಿ ಗೋಡೆಕೆರೆ ಪಂಚಾಯತಿನಲ್ಲಿ ನಾವು ಇವತ್ತು ಪ್ರಾರಂಭ ಮಾಡಿದ್ದೇವೆ. ಇದು 77 ವಾರದಿಂದ ಸತತವಾಗಿ ಚಿಕ್ಕನಾಯಕನಹಳ್ಳಿನಲ್ಲಿ ಜನಸ್ಪಂದನ, ಮತ್ತೆ 34 ವಾರದಿಂದ ಬುಕ್ಕಾಪಟ್ಟಣದ್ದು ಸಿರಾದಲ್ಲಿ ಮಾಡ್ತಾ ಇದ್ವಿ. 15 ದಿವಸಕ್ಕೊಂದ್ಸಲ ಅಲ್ಲೊಂದು ಹೋಬಳಿ ಸೇರೋದ್ರಿಂದ ಸಿರಾದಲ್ಲಿ 34 ವಾರಗಳಿಂದ ಈ ತರ ಜನಗಳಿಗೆ ಹತ್ತಿರವಾಗಿ ಕೆಲಸ ಮಾಡ್ಕೊಂಡು ಹೋಗೋಣ. ಇಲ್ಲಿ ಯಾವುದೇ ಒಂದು ಭೇದ ಭಾವ ಇಲ್ಲದ ರೀತಿಯಲ್ಲಿ ಜನಗಳಿಗೆ ಅಷ್ಟೇ ಸಮಸ್ಯೆಗಷ್ಟೇ ನಮ್ಗೆ ಮಹತ್ವವನ್ನು ಕೊಟ್ಕೊಂಡು ಕೆಲಸ ಮಾಡ್ಲಿಕ್ಕೆ ನಾವು ಹೊರಟಿದ್ವಿ. ಈಗ ಇಲಾಖೆಯಲ್ಲಿ ಆಗ್ತಕ್ಕಂಥ ಎಲ್ಲ ಅಭಿವೃದ್ಧಿ ಕೆಲಸಗಳ ಬಗ್ಗೆನೂ ಕೂಡ ಇಲಾಖೆ ಅಧಿಕಾರಿಗಳು ಹೇಳಿದ್ರು. ಒಂದು ಇಲ್ಲಿ ಏನು ಗಣಿಗಾರಿಕೆಗೆ ಇದಕ್ಕೆ ನಮ್ಮ ತರಬೇನಲ್ಲಿ ಸೇರಿಲ್ಲ ಅಂತಕ್ಕಂಥದ್ದು ಏನಿದೆ, ಖಂಡಿತ ಅದನ್ನ ನಾನು ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ಅದನ್ನ ಏನು DMRCಗೆ ಕಳಿಸುವಂತ ಕೆಲಸ ಖಂಡಿತ ಕೂಡ ಮಾಡ್ತೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಅದಿರ್ಲಿ, ಅದ್ರ ಜೊತೆನಲ್ಲಿ ಏನೇನು ಅಭಿವೃದ್ಧಿ ಆಗ್ಬೇಕು ತಾವೇನೀಗ ಮನವಿಯನ್ನ ಕೊಡ್ತೀರಿ, ಖಂಡಿತ ನಾವು ಬೇರೆ ಅನುದಾನ ಬಂದಿದ್ರಲ್ಲ ಅದನ್ನ ಹಾಕೊಡುವಂತ ಕೆಲಸ ಮಾಡ್ತೇವೆ. ಇದನ್ನ ನಾವಿವತ್ತು ಒಂದು ಪರಿಪಾಠವನ್ನ ರೂಢಿ ಮಾಡ್ಕೊಂಡಿದ್ವಿ. ಆ ವರ್ಷ ನಾವ್ ಎಲ್ಲೆಲ್ಲಿ ಹೋಗಿರ್ತೀವಿ, ಏನೇನ್ ಸಮಸ್ಯೆ ಇದೆ ಅದಕ್ಕೆಲ್ಲಕ್ಕೂ ಕೂಡ ಕೆಲಸಕ್ಕೆ ಹಾಕುವಂತ ಕೆಲಸ ಯಾವುದೇ ಅನುದಾನದಲ್ಲಿ ಆಗ್ಬೋದು, ಯಾವುದೇ ಇಲಾಖೆ ಕೆಲಸ ಇರ್ಬೋದು ಮಾಡುವಂಥದ್ದು. ಒಂದು, ನಾವೀಗ ಹಳ್ಳಿ ಕಡೆ ಬರ್ತಾ ಇದೀವಿ ಅಂದ್ರೆ ಅಧಿಕಾರಿಗಳಿಗೆ ಈಗಾಗಲೇ ಹೇಳಿದ್ದೇವೆ, ಯಾರು ಕೂಡ ಇದನ್ನ ಲಘುವಾಗಿ ತಗೋಬೇಡಿ ಅಂತ. ನಾವೇನಾದ್ರು ಈಗ ಬರ್ತಾ ಇದೀವಿ ಅಂದ್ರೆ ಲೈಟ್ ಹತ್ತುತ್ತವೆ, ಚರಂಡಿ ಕ್ಲೀನ್ ಆಗ್ತವೆ, ಆ 30% 40% ಕೆಲಸ ಆಗುತ್ತೆ. ಆಮೇಲೆ ನಲ್ಲಿ ನೀರ್ ಬರ್ತವೆ.
ಇಷ್ಟಾರು ಬರ್ತವೆ. ಫಸ್ಟ್ 30% 40% ಕೆಲಸನಾರು ಆಗುತ್ತೆ. ನಂತರ ಇನ್ನ ಸಣ್ಣ ಪುಟ್ಟ ವಯಸ್ಸಾದವರು, ನಮ್ಮ ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಇದ್ದಾರೆ, ಇಲ್ಲಿ ಬನ್ನಿ ಅಕ್ಕ, ಈ ಕಡೆ ಬನ್ನಿ ಕೂರ್ಸು. ಅವಾಗ ಹಿಂದೆ ತಾಲೂಕ್ ಪಂಚಾಯತಿ ಅಧ್ಯಕ್ಷ ಆಗಿದ್ರು ಸರ್ ನಮ್ಮ. ಚೇರ್ ಕೊಟ್ಟು ನೋಡ್ಲಿಲ್ಲ, ಸಾರಿ. ಈಗ ಇದರ ಕೆಲ್ಸಗಳಾರ ಆಗ್ತವೆ. ಅದನ್ನ ಜೊತೆನಲ್ಲಿ ನಮ್ಮ ಅಧಿಕಾರಿಗಳು ಅಷ್ಟೇ ತುಂಬ ಮನಸ್ಸಿಂದ ಎಲ್ಲರೂ ಕೂಡ ಹೋಗೋಣ ಅಂತಕ್ಕಂಥದ್ನ ಭಾವನೆಯನ್ನ ವ್ಯಕ್ತಪಡಿಸಿದಾಗ ಖಂಡಿತ ಇದು ಸೂಕ್ತವಾಗಿದೆ. ನಾವ್ಯಾರು ಕೂಡ ಚುನಾವಣೆ ಇಲ್ಲ, ನಮ್ಗೆಲ್ಲ ಕೂಡ ಒಂದು ಜನಗಳ ಸಮಸ್ಯೆ ಅರಿಲಿಕ್ಕೆ, ಜನಗಳು ಸ್ಪಂದಿಸಿ ಕೆಲಸ ಮಾಡ್ಲಿಕ್ಕೆ. ಇವತ್ತು ನಾವೇನ್ ಮಾಡಿದೇವೆ ಅಂದ್ರೆ, ಇವಾಗ ನೀವು ಅರ್ಜಿ ಕೊಟ್ರೆ ಅದನ್ನ ಆ ಅರ್ಜಿದಾರರು ಏನು ಮನವಿಯನ್ನ ಮಾಡಿರ್ತಾರೆ ಅದನ್ನ ಇಲ್ಲೇ ಕೂತ್ಕೊಂಡು ಯಾವ ಸಂಬಂಧಪಟ್ಟಂತ ಇಲಾಖೆಯವರಿಗೆ ಸಂಬಂಧ ವಹಿಸ್ತದೆ, ಅವರು ಅದಕ್ಕೆ ಯಾವಾಗ ಅದನ್ನ ಬಗೆಹರಿಸ್ತೀರಾ ಆ ತರನು ಕೂಡ ನಾವೊಂದು ತೀರ್ಮಾನಗಳು ಮಾಡಿದ್ದೇವೆ. ಜೊತೆಗೆ ಅವ್ರ ಅರ್ಜಿಗಳನ್ನ ನಾವೆಲ್ಲ ತಗೊಂಡು ಕಂಪ್ಯೂಟರೈಸ್ ಮಾಡ್ಕೊಂಡು ಎಲ್ಲ ಇಲಾಖೆಯವ್ರ ಕಳಿಸಿ ಅದರಿಂದ ಮಾಹಿತಿನ ಉತ್ತರವನ್ನು ತಗೊಳ್ಳುವಂತ ಕೆಲಸವನ್ನು ಮಾಡಿದ್ದೇವೆ. ಈ ತರ ಒಂದು ಪ್ರಕ್ರಿಯೆ ಶುರು ಮಾಡಿದ್ದೇವೆ. ಜೊತೆಯಲ್ಲಿ ಈಗ ನಮ್ಗಿರ್ತಕ್ಕಂಥದ್ದು ಎಲ್ಲ ಇಲಾಖೆ ಸಮಸ್ಯೆ ಹೋಗ್ಲಾಡಿಸ್ಬೋದು, ಕಂದಾಯ ಇಲಾಖೆದೊಂದು ಹೆಚ್ಚಿನದಾಗಿ ಪೆಂಡಿಂಗ್ ಇರ್ತಕ್ಕಂಥದ್ದು ಅಲ್ಲೇ. ಹಾಗಾಗಿ ನಾವು ಬೇರೆ ಬೇರೆ ಅದಕ್ಕೂ ಕೂಡ ಒಂದು ಪರಿಹಾರವನ್ನ ಹುಡುಕೊಂಡಿದ್ವಿ. ಪ್ರತಿ ಸೋಮವಾರ 2:30ಗೆ ತಾಲೂಕು ಆಫೀಸಲ್ಲಿ ಯಾರ್ಯಾರು ಅರ್ಜಿದಾರಿದ್ದಾರೆ, ಬರೀ ರೆವಿನ್ಯೂಗೆ ಸಂಬಂಧಪಟ್ಟಂಥದ್ದು ಅಲ್ಲೇ ಕೂತ್ಕೊಂಡು ಎಲ್ಲ PDOಗಳು ಅಲ್ಲ ಸಾರಿ ಎಲ್ಲ VAಗಳು RIಗಳನ್ನ ಕೂರಿಸ್ಕೊಂಡು ಅಲ್ಲಿ ಅವರ ಸಮಸ್ಯೆಗಳನ್ನ ಅರ್ತು ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಈಗ ಮುಂದಾಗಿದ್ದಾವೆ. ಒಂದ್ ತಿಂಗಳು ತಡ ಇದಾಯ್ತು, ಪೆಂಡಿಂಗ್ ಆಯ್ತು ಮೊನ್ನೆ. ಯಾಕೆಂದ್ರೆ ನಾನು ಇರ್ಲಿಲ್ಲ, ಹೊರಗಡೆ ಹೋಗಿದ್ದೆ, ಮತ್ತೆ ಸದನ ಇದ್ದಿದ್ರಿಂದ 4 ವಾರಗಳು ನಾವು ಸರಿಯಾಗಿ ಇಲ್ಲಿ ಸ್ಪಂದಿಸಿ ಕೆಲಸ ಮಾಡೋಕ್ಕಾಗಿಲ್ಲ. ಈಗ ಯಾವುದೇ ಒಂದು ಇಲಾಖೆ ಕೆಲಸ ಆಗ್ಬೋದು, ಮತ್ತೆ ಯಾವುದೇ ಒಂದು ಸಂದರ್ಭನೂ ಕೂಡ ನಾವು ಲೋಪ ಮಾಡದ ರೀತಿಯಲ್ಲಿ ಜನಗಳಿಗೆ ಸ್ಪಂದಿಸಿ ಕೆಲಸ ಮಾಡೋದಕ್ಕೆ ನಾವೆಲ್ಲ ಮುಕ್ತ ಮನಸ್ಸಿನಿಂದ ಇವತ್ತು ನಾವೆಲ್ಲರೂ ನಿಮ್ಮ ಗ್ರಾಮಕ್ಕೆ ಬಂದಿದ್ದೇವೆ. ಏನೇ ಸಮಸ್ಯೆ ಇದ್ರೂ ನೇರವಾಗಿ ಹೇಳಿ ಹಂಚ್ಕೊಂಡು ಅದನ್ನ ಸರಿಪಡಿಸೋದು ಹೇಗೆ ಅಂತಕ್ಕಂಥದ್ದನ್ನ ನಾವೆಲ್ಲ ಕೂತ್ಕೊಂಡು ಆಲೋಚನೆ ಮಾಡಿ ಈ ಒಂದು ಕಾರ್ಯಕ್ರಮದ ಅಡಿನಲ್ಲಿ ಬರ್ತಕ್ಕಂಥ ಜನಗಳ ಸಮಸ್ಯೆಗಳನ್ನ ಅರ್ತು ಕೆಲಸ ಮಾಡ್ಲಿಕ್ಕೆ ಇದೊಂದು ಮುಕ್ತವಾದ ವೇದಿಕೆ ಇದೆ. ನಿಸ್ವಾರ್ಥ ಸೇವೆ ಇದನ್ನ ನಾವೆಲ್ಲರೂ ಕೂಡ ಮಾಡ್ಲಿಕ್ಕೆ ಮುಂದಾಗಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ.